ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವು ಮಕ್ಕಳಿಗೆ ಓದ್ಕೊಳ್ಳುವಾಗ ಕಾನ್ಸಂಟ್ರೇಷನ್ ಇರೋದಿಲ್ಲ. ಎಕ್ಸಾಮ್ ಹತ್ತಿರ ಬಂದಾಗಂತೂ ಇನ್ನೂ ಭಯ. ಆ ಭಯದಿಂದನೇ ಹೆಚ್ಚಿನ ಸಲ ಅವರಿಗೆ ಕಾನ್ಸಂಟ್ರೇಟ್ ಮಾಡಿ ಓದ್ಲಿಕ್ಕೆ ಆಗೋದಿಲ್ಲ. ಈ ಥರ ಕಾನ್ಸಂಟ್ರೇಷನ್ ಕಡಿಮೆ ಇರೋ ಮಕ್ಕಳಿಗೆ ಅವಾಗ ಏನು ಮಾಡಬೇಕು ಅಂತಂದರೆ, ಈ ಡಾರ್ಕ್ ಬ್ಲೂ, ಅದಕ್ಕೆ ಮೂರು ಕಲರನ್ನು ಉಪಯೋಗಿಸ್ಬೇಕು. ಈ ಮೂರು ಕಲರ್ನಿಂದ ನೀವು ಅವರ ಕಾನ್ಸಂಟ್ರೇಷನ್ನ ಜಾಸ್ತಿ ಮಾಡ್ಬೋದು, ಮೆಮೊರಿ ಜಾಸ್ತಿ ಮಾಡ್ಬೋದು. ಮತ್ತು ಕಾನ್ಸಂಟ್ರೇಷನ್ ಇಲ್ಲದೆ ಓದ್ಲಿಕ್ಕಾಗೋದಿಲ್ಲ. ಮತ್ತು ಎಕ್ಸಾಮ್ನಲ್ಲಿ ಎಲ್ಲ ಓದ್ಕೊಂಡು ಹೋಗಿರ್ತಾರೆ, ಎಕ್ಸಾಮ್ನಲ್ಲಿ ಬರೆಯೋಕ್ಕೆ ಭಯ. ಇಲ್ಲಿ ಕೇಳಿದ್ರೆ ಎಲ್ಲದೂ ಬರುತ್ತೆ, ಆದರೆ ಎಕ್ಸಾಮ್ನಲ್ಲಿ ಬರೆಯೋದಿಲ್ಲ. ಎಕ್ಸಾಮ್ ಆ ಭಯ, ಆ ಫಿಯರಿಂದ ಅವ್ರು ಬರೆಯೋದಿಲ್ಲ. ಆ ಭಯ ನಿವಾರಣೆಗಾಗಿ ಅದಕ್ಕೆ ಏನು ಮಾಡಬೇಕು ಅಂತಂದರೆ, ಭಯ ನಿವಾರಣೆಗಾಗಿ ಫಸ್ಟ್ ನಾನು ತೋರಿಸ್ತೀನಿ. ಭಯ ನಿವಾರಣೆಗಾಗಿ ಆ ಎಕ್ಸಾಮ್ ಬರೀಲಿಕ್ಕೆ ಇರ್ತಕ್ಕಂಥ ಭಯ ನಿವಾರಣೆ ಮಾಡಲಿಕ್ಕೆ ಎಕ್ಸಾಮಿಗೆ ಹೋಗುವಾಗ ಎಡಗೈ ಮಧ್ಯದ ಬೆರಳು, ಎಡಗೈ ಮಧ್ಯದ ಬೆರಳು ಉಂಗುರದ ಉಗುರಿನ ಕೆಳಗಡೆ ಈ ರೆಡ್ ಕಲರನ್ನು ಹಚ್ಚಿ. ಎಡಗೈ ಮಧ್ಯದ ಬೆರಳು ಉಗುರಿನ ಕೆಳಗೆ ರೆಡ್ ಕಲರ್ ಹಚ್ಚಿ. ಇದು ಏನು ಮಾಡುತ್ತೆ ಅಂತಂದ್ರೆ, ಅವರನ್ನ ಡೈರೆಕ್ಷನ್ ಅಂದ್ರೆ ಇದು ಡೈರೆಕ್ಷನ್ ಅನ್ನು ಸೂಚಿಸ್ತಕ್ಕಂಥದ್ದು, ಗುರಿಯೆಡೆಗೆ ಮುನ್ನುಗ್ಗಿಸುತ್ತೆ. ಅವ್ರಿಗೆ ಒಂದು ಭಯ ಇರುತ್ತಲ್ಲ, ಫಿಯರ್ ಇರುತ್ತೆ. ಅವಾಗ ಏನ್ ಮಾಡ್ತಾರೆ, ಇದನ್ನ ಹಾಕಿದಾಗ ಅಂತ, ಇಲ್ಲ ಆ ಗುರಿ ನಾನು ಮುಟ್ಲೇಬೇಕು ಅಂತ ಧೈರ್ಯದಿಂದ ಹೋಗ್ತಾರೆ. ಅವಾಗ ಏನಾದ್ರೂ ಆಗ್ಲಿ, ತಪ್ಪಾಗ್ಲಿ ಸರಿ ಆಗ್ಲಿ, ನನಗೇನ್ ಗೊತ್ತಿದೆಯೋ ಅದನ್ನ ಬರ್ದಕ್ಕೆ ಬರ್ತೇನೆ ಅಂತ ಅಷ್ಟನ್ನು ಬರೀತಾರೆ. ಇದನ್ನ ಮಾಡಿ ಇನ್ನೊಂದು ಏನಂತಂದ್ರೆ, ನೆನಪಿಟ್ಕೊಳ್ಳಿಕ್ಕೆ, ಮೆಮೊರಿ ಚೆನ್ನಾಗಿರ್ಲಿಕ್ಕೆ ಬಲಗೈ ಉಂಗುರದ ಬೆರಳಿಗೆ ನೀವು ಯೆಲ್ಲೋ ಕಲರ್ ಹಚ್ಚಿ, ಉಗುರಿನ ಕೆಳಗೆ ಯೆಲ್ಲೋ ಕಲರ್ ಹಚ್ಚಿ. ಇದೇನ್ ಮಾಡುತ್ತೆ ಅಂತಂದ್ರೆ, ಇದು ಭೂತತ್ವವನ್ನು ಪ್ರತಿನಿಧಿಸುವ ಬೆರಳು ಮತ್ತು ಯೆಲ್ಲೋ ಕಲರು ಭೂತತ್ವವನ್ನು ಪ್ರತಿನಿಧಿಸುವ ಕಲರ್. ಅಂದ್ರೆ ಹಿಡಿದುಕೊಳ್ಳುತ್ತೆ. ಯೆಲ್ಲೋ ಕಲರ್ ಅಂತಂದ್ರೆ ಎಲ್ಲದನ್ನು ಅಬ್ಸರ್ವ್ ಮಾಡತಕ್ಕಂಥದ್ದು. ಭೂತತ್ವ ಅಂದ್ರೆ ಹಾಗೆ, ಭೂತತ್ವ ಅಂದ್ರೆ ಎಲ್ಲದನ್ನು ಹಿಡ್ಕೊಳ್ಳುತ್ತೆ. ಭೂಮಿ ನೀವೇನ ಹಾಕಿ ಎಲ್ಲದನ್ನು ಹಿಡ್ಕೊಳ್ಳುತ್ತೆ. ಹಾಗೆ ಇದು ಮಾಡಿದಾಗ, ಯೆಲ್ಲೋ ಕಲರ್ ಹಾಕಿದಾಗ ಏನನ್ನ ಎಲ್ಲ ಓದ್ತಾರೆ, ಎಲ್ಲ ಓದಿದ್ದು ಕೂಡ ಮೈಂಡಿಗೆ ಅಬ್ಸರ್ವ್ ಆಗುತ್ತೆ. ನೆನಪಿನ ಶಕ್ತಿ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿ ನೆನಪಿಟ್ಕೊಳ್ತಾರೆ. ಹಾಗೆ ಅವರು ಅವಾಗ ಭಯನೇ ಇರೋದಿಲ್ಲ, ಬರೀತಾರೆ ಆರಾಮಾಗಿ. ಇನ್ನೊಂದೇನು ಅಂತಂದ್ರೆ, ಎಡಗೈ ಕಿರುಬೆರಳಿಗೆ dark blue colour ಎಡಗೈ ಕಿರುಬೆರಳು ಉಗುರಿನ ಕೆಳಗೆ ಹಚ್ಚಿ.
ಇದೇನ್ ಮಾಡುತ್ತೆ, ಇದು ವಾಯು ತತ್ವವನ್ನು ಜಾಸ್ತಿ ಮಾಡ್ತಕ್ಕಂಥ ಕಲರು. ಈ ಬೆರಳು ವಾಯು ತತ್ವದ ಬೆರಳು. ವಾಯು ತತ್ವವನ್ನು ಜಾಸ್ತಿ ಮಾಡಿದಾಗ ಚಲನೆ ಜಾಸ್ತಿ ಆಗುತ್ತೆ. ಅಂದ್ರೆ ಮನಸ್ಸಿನಲ್ಲಿ ಬಂದಿರತಕ್ಕಂಥ ಎಲ್ಲ ಉತ್ತರಗಳನ್ನ ಅವ್ರು ನೀಟಾಗಿ ಆನ್ಸರ್ ಪೇಪರ್ ಮೇಲೆ ಬರಿತಾ ಹೋಗ್ತಾರೆ. ಚಲನೆ ಇಲ್ಲ ಅಂತ ತಕ್ಷಣ ತಲೆಯಲ್ಲಿ ಬರುತ್ತೆ ಅವರಿಗೆಲ್ಲ ವಿಚಾರಗಳು, ಎಲ್ಲ ಆನ್ಸರ್ಗಳು ಬರುತ್ತೆ. ಅಂದ್ರೆ ಬರೀಲಿಕ್ಕೆ ಕೈ ಮುಂದಾಗೋದಿಲ್ಲ. ಎಷ್ಟೋ ಮಕ್ಕಳಿಗೆ ಇದೊಂದು ಸಮಸ್ಯೆ ಇರುತ್ತೆ, ಎಲ್ಲದೂ ಗೊತ್ತಿರುತ್ತೆ. ನಾವಿಲ್ಲಿ ಕೇಳಿದಾಗ ಅಷ್ಟನ್ನು ಪಟ ಪಟ ಅಂತ ಹೇಳ್ತಾರೆ, ಬರೆಯಕ್ಕೆ ಕೂತಾಗ ಅವರಿಗೆ ಬರೆಯಕ್ಕೆ ಆಗಲ್ಲ. ಈ ಚಲನೆಯನ್ನ ಉಂಟು ಮಾಡಿದಾಗ ಅವರು ಈಸಿಯಾಗಿ ಬರ್ಕೊಂಡು ಬರ್ತಾರೆ. ಇದನ್ನ ನಿಮ್ಮ ಮಕ್ಕಳಿಗೆ ಮಾಡಿ ಉತ್ತಮವಾದ ಫಲಿತಾಂಶವನ್ನು ಪಡ್ಕೊಳ್ಳಿ. ಓದ್ನಲ್ಲಿ, ಎಕ್ಸಾಮ್ನಲ್ಲಿ ಒಳ್ಳೆ ನಂಬರ್ಸ್ ತಗೊಳ್ಳೋ ಆಗಲಿ. ಮತ್ತು ಕಮೆಂಟ್ಸ್ ಮೂಲಕ ತಿಳಿಸಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನಮಸ್ಕಾರ.